ಅದೇನಾದ್ರು ಕೈಗೆಲ್ಲ
ಇದೆಲ್ಲ ಅದು ಇಂಜೆಕ್ಷನ್ ಇವೆಲ್ಲ.
ಇಂಜೆಕ್ಷನ್ ಇಂಜೆಕ್ಷನ್ ಅದು ಇದು ಐತಲ್ಲ, ಈ ಬಬಲ್ಸ್ ಇದೆಯಲ್ಲ, ಇಂಜೆಕ್ಷನ್ ಅದು.
ಇವೆಲ್ಲ ಅದೇನೆ, ಇದೆಲ್ಲ ಅದೇನೆ.
ಇಂಜೆಕ್ಷನ್ ತಗೊಂಡಿಲ್ಲ ಅಂದ್ರೆ ಇವ್ರು ಇರಲ್ಲ ಇವರು.
ಕರ್ಕೊಂಡು ಹೋಗಿ. ಒಳ್ಳೆಯವನಾದ್ರೆ ಏನು?
ಏರಿಯಾದಲ್ಲಿ ಕಣ್ಣು
ನಮ್ಮನ್ನ ಏರಿಯಾ ಹಾಳು ಮಾಡ್ತಾರೆ.
ಕೆಲ್ಸಕ್ಕೆ.
ನೀನ್ ಯಾರ ಹತ್ರ ಇಸ್ಕೊತಾರದು?
ಟ್ಯಾಬ್ಲೆಟ್ ಇಲ್ಲಿ.
ಇಲ್ಲ ಅಣ್ಣ, ಚೆಕ್ ಮಾಡ್ರಿ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಯಾರು ಸಪೋರ್ಟ್ ಮಾಡ್ತಾರೆ?
ಏ ಯಾರೋ ಕರೆಕ್ಟ್ ಆಗಿ
ನಾನೇ ಹೇಳ್ದೆ ಅಣ್ಣ, ಎಣ್ಣವ್ರಿಗೆ ನೆನ್ನೆ ಬಂದು ಅಣ್ಣ, ಆ ಕಡೆ ಬೇಡ ಅಣ್ಣ, ಸುಮ್ಮನೆ ಅಲ್ಲಿ. ನಾ ಇಲ್ಲೇ ಮತ್ತೆ ಶಶಿ ಅಂತ
ಯಾರು ನಿಂಗೆ ಸಪೋರ್ಟ್ ಮಾಡ್ತಾ ಇರೋದು? ಯಾರು?
ಸಪೋರ್ಟ್ ಯಾರು?
ನಿಂಗೆ ಯಾರು ಸಪೋರ್ಟ್? ನಿಂಗೆ ಇವ್ನಿಗೆ ಯಾರೋ ಸಪೋರ್ಟ್ ಮಾಡ್ತಾವ್ರೆ? ಯಾರು ನಿಂಗೆ ಸಪೋರ್ಟ್ ಮಾಡ್ತಾರೆ?
ಒಂದು ನಿಮಿಷ, ನೀನು ಮೊನ್ನೆ
ಅಣ್ಣ, ಅದು ನನಗೆ ಕೊಟ್ಟಿರೋದಲ್ಲ.
ಇವನು ಮಾಡ್ತಾವನೆ ಅಂತ ನೀನು ಅವನ ಮುಂದೆ ಹೇಳ್ದೆ, ಸ್ಟೇಷನ್
ಸೀನಣ್ಣ, ನಾನು ಹೇಳ್ತೀನಿ.
ಏ, ರಾಜೇಶ್ ಲಾಟಿ ತರ.
ಫಸ್ಟಿಂದ ಹೇಳ್ತೀನಿ ನೋಡ್ರಿ ಅಣ್ಣ.
ಕೈ ಕಾಲೆಲ್ಲ ಮುರಿಯ ಕೇಳೋರು ಅವ್ರು.
ಕೇಳಿಸ್ಕೊಳ್ರಿ ಇಲ್ಲಿ.
ಹ್ಞೂ ಹೇಳ.
ಸೀನಣ್ಣ ಕೊಡ್ತಾ ಇದ್ರು ಅಣ್ಣ.
ಯಾರು?
ಸೀನಣ್ಣ, ರಾಹುಲ, ಆಮೇಲೆ ರಾಹುಲ್ ಅವ್ರ ಅಣ್ಣ ಕೊಡ್ತಾ ಇದ್ರು ಇಲ್ಲಿ ಫಸ್ಟ್. ನಾನು ಎಂತ ಕಾಣತ್ತಿಲ್ಲ ಇಲ್ಲಿ, ನಾನು ಇಲ್ಲೇ ಇಸ್ಕೊಂತ ಇದ್ದೆ, ಹಿಂಗೆ ಮನೆಗೆ ಹೋಗ್ತಾ ಇದ್ದೆ ಅವಾಗ. ಆಮೇಲೆ ಸ್ವಲ್ಪ ದಿವಸ ಆಮೇಲೆ ಕೊಡ್ತಾ ಇಲ್ಲ ಅವರು. ಆಮೇಲೆ ಇವ್ರು ಸಾಂಬಾರ್ನವ್ರು ಕೊಟ್ಟಿರೋದು ರಾಹುಲ್. ಅವ್ನು ರಾಹುಲ್ ಗೊತ್ತಪ್ಪ, ಎಷ್ಟು ಇಪ್ಪತ್ತೆಂಟು ಸಾವಿರನೇ ಏನೋ ಕೇಳೋರಂತೆ ಎರಡು ಬಾಕ್ಸ್ ಕೊಟ್ಟು. ಅವ್ರಿಗೆ ಸಿಕ್ಕಿದಾಗೆಲ್ಲ ಹೊಡ್ದು ಹೊಡ್ದು ಅವನು ಏನೋ ಮಾಡ್ಕೊಂಬಿಟ್ಟಾನೆ. ಎರಡು ಬಾಕ್ಸ್ ಕಾಸು ಕೊಟ್ಟಿಲ್ಲ. ಇವಾಗಲೂ ಮನೆಗೆ ಮನೆಗೆ ಹೋಯ್ತವ್ರೆ, ಅವ್ನು ರಾಹುಲನು ಮನೆಗೆ ಬರ್ತಾ ಇಲ್ಲ.
ಅದು ನಿಜಾನೇ.
ಇವಾಗ ಅವ್ರು ಯಾರು ಕೊಡ್ತಾ ಇಲ್ಲ ಅಣ್ಣ. ಶಶಿ ಶಶಿ ಬಿಟ್ರೆ ಅವ್ನು ಗೊಲ್ಲ ಅಂತ.
ಕೇಳ್ಸ್ಕೊ ನೀನು.
ಅವ್ನ ಗೊಲ್ಲನ ಹತ್ರ ಫೋನ್ ಇಲ್ಲ, ಶಶಿ ಅವ್ರ ಹತ್ರ ಫೋನ್ ಐತೆ. ಬೇಕಂದ್ರೆ ಕೇಳ್ರಿ ಅಣ್ಣ, ಅವರೇ
ನಂಬರ್ ಐತೆ ಅವ್ನು ಶಶಿದು?
ಇಲ್ಲ ಅಣ್ಣ, ಫೋನ್ ಇಲ್ಲ.
ಅಲ್ಲ ಕಣ, ಇವಾಗ ಲವ್ ರಾಹುಲ್ ನಂಗೆ ಯಾರೋ ಕೊಟ್ಟಿದ್ದು?
ಸಾಂಬಣ್ಣ.
ಹಾ?
ಸಾಂಬಣ್ಣ.
ಸಾಂಬ ಕೊಡ್ತಾರದ?
ನಡೀರಿ ಗುರು, ಕರ್ಕೊಂಡೋಗ ನಮ್ಮನ್ನ ಓಡ್ಸೋಣ ಅವನ್ನ.
ನಾನು ಹೇಳಿಲ್ಲ.
ಇವನು ಹೇಳ್ದ.
ಏ ಅವನೇನು ಕಿತ್ಕೊಳಕ್ಕಾಗಲ್ಲ, ನೀನ್ ಎದುರು ಬೇಡ.
ನಮ್ ಜೊತೆ ಇದ್ದು ಬಿಡ ನೀನು ಲೇ.
ನಿನ್ ಮುಟ್ಟಕ್ಕೂ ಬಿಡಲ್ಲ ನಾವು ತಲೆ.
ಏ, ಯಾರ್ದ ಇದು?
ಯಾರ್ದು ಅಲ್ಲ ಬಿಡ್ರಿ. ಹೊಡ್ದಾಕ್ತೀವಿ ಬಿಡ.
ಯೂಸ್ ಮಾಡ್ತಾ ಇರೋದು ಅಷ್ಟೇ.
ಯಾರು ವಾಸ ಇಲ್ಲ, ಇನ್ನೊಂದು ಮಕ್ಕಳು ಯೂಸ್ ಮಾಡ್ತಾವ್ರೆ.
ಏನೋ ಇದು, ನೀನು ಬರ್ತೀಯ ಇಲ್ಲಿ ರಾಹುಲ?
ಇವರೆಲ್ಲ ಗ್ಯಾಂಗ್ ಇಲ್ಲಿ ಬರ್ತಾರೆ ಇಲ್ಲಿ.
ಏ, ಏನು ಇದೆಲ್ಲ ಅಡಿಟ್ ಆಗ್ಬಿಟ್ಟಿದೆ.
ತೊಳಿ ಮೊಬೈಲ್ ತೊಗೊಳ್ಳಿ.
ಎಲ್ಲ ಹೇಳ್ತೀನಿ ಕೇಳ್ರಿ, ಈ ತರ ಅಲ್ಲ, ನೆಕ್ಸ್ಟ್ ಎಲ್ಲ ನಮ್ಮ ಭಯಂಕರ ಒದೆಗಳು.
ಗೊತ್ತಾಯ್ತಾ?
ನಮ್ಮನ್ನ ಫಸ್ಟ್ ಹೊಡೆದಾಕ್ಬೇಕು. ಮನೆ.